ಹಾಯ್ ಸ್ನೇಹಿತರೆ, ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ತಿಳ್ಕೊಂಡಿದ್ದೀನಿ. ನಾವು ಚೆನ್ನಾಗಿದ್ದೆವು. ಈ ಯೂಟ್ಯೂಬ್ ಬಗ್ಗೆ ತಮಗೆ ತಿಳಿದಿರ್ಬೋದು, ತಿಳಿಲಾರಿದ್ದಿರ್ಬೋದು. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಕ್ಲಿಕ್ ಮಾಡಿದರೆ ಆಲ್ ಸೆಲೆಕ್ಟ್ ಮಾಡಿ. ತಮಗೆ ದಿನನಿತ್ಯ ನೋಟಿಫಿಕೇಶನಿಂದ ಹೊಸ ಹೊಸ ವಿಡಿಯೋ ಬರ್ತಾ ಇರ್ತಾವ. ಒಳ್ಳೆ ಮಾಹಿತಿ ತಮಗೆ ನೋಡಿ. ಯೂಟ್ಯೂಬ್ ಚಾನಲ್ ಬಗ್ಗೆ ಮಾಹಿತಿ ಕೇಳುವುದೇ ವಿಶೇಷತೆ ಏನಂದರೆ, ನೋಡಿ, ಯೂಟ್ಯೂಬ್ ಮಾಡ್ತಾ ಇದ್ದಾನಪ್ಪ, ಓಕೆ, ಅದು ಏನು ಕಷ್ಟ, ಅದು ಏನು ಅವರಿಗೂ ಗೊತ್ತಿಲ್ಲ, ನಮಗೆ ಗೊತ್ತು. ಇರಲಿ, ಓಕೆ, ಮಾಡ್ತಾ ಇದ್ದೆವು. ಏನೋ ಒಂದು ಸಬ್ಸ್ಕ್ರೈಬರ್ ಮಾಡಂದರೆ, ಓ ದುಡ್ಡು ಬರ್ತಾವ ಸಬ್ಸ್ಕ್ರೈಬರ್ ಮಾಡ್ರ, ಲೈಕ್ ಬರ್ತಾ ಕೊಟ್ಟರೆ ದುಡ್ಡು ಬರ್ತಾವ ಅನ್ನುವರು ಇದ್ದಾರೆ. ಬರಲಿ, ದುಡ್ಡು ಬರುವಂಥ ಸಾಧ್ಯತೆಯೇ ಇಲ್ಲ. ಬರುವ ಕಾಲ ಎಲ್ಲಿರ್ತದೋ, ಒಂದೇ ಸಬ್ಸ್ಕ್ರೈಬದಿಂದ ಒಂದು ನಯ ಪೈಸೆ ಬರೋಕ್ಕೆ ಸಾಧ್ಯ ಇಲ್ಲ. ಒಂದು ಪೈಸೆ ಹಿಂದಿಕಿನ ಕಾಲದಲ್ಲಿ ಒಂದು ಪೈಸೆ ಇತ್ತಲ್ಲ, ಅದನ್ನು ಬರಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಸಪೋರ್ಟು ಬೆಳೆಯಲಿಕ್ಕೆ ಒಂದು ಸಪೋರ್ಟು ಈ ಯೂಟ್ಯೂಬ್ ಚಾನಲ್, ನನ್ನ ಯೂಟ್ಯೂಬ್ ಚಾನಲನ್ನು ಬೆಳೆಸುವುದು ಸಲುವಾಗಿ ಒಂದು ಸಪೋರ್ಟು. ಬರುವಂಥ ಕಾಲ ಇನ್ನೂ ಮುಂದೆ ಇರ್ತದ, ಬಂದೇ ಬರ್ತದ ಬರುವಂಥ ಟೈಮಿಗೆ. ಆದರೆ ನೋಡಿ, ಒಳ್ಳೆಯ ಮಾಹಿತಿ. ಎಲ್ಲರೂ ನಮ್ಮ ಅಕ್ಕಪಕ್ಕ ಸುತ್ತಮುತ್ತ ಕೂತವರೇ ಆ ರೀತಿ ಕೇಳೋರು ಇರ್ತಾರೆ. ಇನ್ನು ಬೇರೆಯವರು ಸುಮ್ಮನೆ ನೋಡ್ತಾ ಇರ್ತಾರೆ. ನಮ್ಮ ನಮ್ಮ ಇಡುವೆ ಅವರಿಗೆ ಇಷ್ಟ ಆದರೆ, ಒಳ್ಳೆಯ ಮಾಹಿತಿ ಇಷ್ಟ ಇದ್ದರೆ ಅವ್ರವ್ರು ನೋಡ್ತಾರೆ, ಅವ್ರು ಕೇಳ್ತಾರೆ. ಹೀಗೆ ಯೂಟ್ಯೂಬ್ ಚಾನಲ್ ಮಾಡುವುದಂದರೆ ಈಗ ನಾನು 1.5 ವರ್ಷ ಆಯಿತು. ನನಗೆ ಎಲ್ಲಿ ಟೈಮ್ ಸಿಗ್ತಾ ಇಲ್ಲ, ಎಲ್ಲಿಗೆ ಹೋಗ್ತಾ ಇಲ್ಲ, ಎಲ್ಲಿಗೆ ಬರ್ತಾ ಇಲ್ಲ, ವೇಸ್ಟು. ಏನು ಬರ್ತಾ ಇಲ್ಲ, ದುಡ್ಡು ಬರ್ತಾ ಇಲ್ಲ, ಆದರೂ ವೇಸ್ಟು. ಏನೋ ಒಂದು ಯೂಟ್ಯೂಬ್ ಚಾನಲ್ದಲ್ಲಿ ನಾನು ಬೆಳೀಬೇಕು, ಒಂದು ಏನಾದರೂ ಮುಂದೆ ಬರುವಂಥ ದಿನಗಳಲ್ಲಿ ಸಾಧನೆ ಆಗಬೇಕು ಇದರಲ್ಲಿ ಅನ್ನುವ ಸಲುವಾಗಿ ನಾನೇನೋ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ, ವಿಡಿಯೋ ಬಿಡ್ತಾಯಿದ್ದೀನಿ. ಒಳ್ಳೆ ಮಾಹಿತಿ. ಈಗ ಶುಂಠಿ ಬಗ್ಗೆ ಮಾಹಿತಿ ಕೊಡ್ತೀನಿ, ರೇಟು, ಈರುಳ್ಳಿ ಬಗ್ಗೆ ರೇಟ, ಒಂದು ದೇವಸ್ಥಾನಕ್ಕೆ ಹೋಗಿದ್ದು, ಇಂಥಲ್ಲಿ ಹಿಂಗೆ ದೇವಸ್ಥಾನ ಐತಿ, ಇಂಥಲ್ಲಿ ಚರಿತ್ರೆ ಐತಿ, ಈ ಥರ ಇಲ್ಲಿ ಬಂದಿದ್ರೆ ಒಂದು ಮನುಷ್ಯಗೆ ಕಷ್ಟ ಪರಿಹಾರ ಒಂದು ಏನಾದರೂ ನಾನು ಶೇರ್ ಮಾಡ್ತಾ ಇರ್ತೀನಿ. ನಿಮಗೆ ಏನಾದರೂ ನೀವು ತಾವು ಶೇರ್ ಮಾಡಿದರೆ ನನಗೂ ಒಳ್ಳೆಯದು, ನಾನು ನೋಡ್ತೀನಿ, ನಾನು ಕಲ್ಕೋತೀನಿ. ನನಗೂ ಒಂದು ಟೈಮ್ ಸಿಕ್ಕಾಗೆ ನಾನು ಕಲ್ಕೋತೀನಿ, ನೋಡ್ತೀನಿ.
ಮಾಡಿ ಪರವಾಗಿಲ್ಲ, ಆದರೆ ಇದರಲ್ಲಿ ಏನಾದರೂ ಕಾಪಿ ರೇಟಿಂಗ್ ಬರಬಾರ್ದು, ನಮ್ಮ ವಯಸ್ಸಿರಬೇಕು, ಬೇರೆಯವ್ರದ್ದು ಯಾರ್ದು ವಯಸ್ಸಿರಬಾರ್ದು. ರೀಯೂಸ್ ಕಂಟೆಂಟ್ ಅಂದರೆ ಈ ಇಡುವೆ ಬಿಟ್ಟಿದ್ದನ್ನೇ ಮತ್ತೆ ತಿರುಗಿ ಬಿಡೋದು, ಮತ್ತೆ ತಿರುಗಿ ಬಿಡೋದು, ಆ ರೀತಿ ಮಾಡಬಾರ್ದು. ಭಾಳಷ್ಟು ಈ ನಮ್ಮ ಯೂಟ್ಯೂಬ್ ಚಾನಲ್ದಲ್ಲಿ ರೂಲ್ಸ್ ಐತೆ. ರೂಲ್ಸ್ ಅಂದರೆ ಅಷ್ಟು ಇಲ್ಲ, ತಲೆ ಕೆಟ್ಟ ಗೊಬ್ಬರಸ್ಯ ಆಗಿಬಿಡ್ತಾಯಿದೆ. ಹಾಗೆ ಏನೂ ಮಾಡೋಕ್ಕಾಗಲ್ಲ, ಈ ಕಡೆ ಬಿಡ್ಲಕ್ಕೂ ಆಗಲ್ಲ, ಈ ಕಡೆ ಹಿಡ್ಲಿಕ್ಕೂ ಆಗಲ್ಲ. ಹಾಗೆ ಆಗಿದೆ ನಮ್ಮ ಪರಿಸ್ಥಿತಿ. ಈ ಯೂಟ್ಯೂಬ್ ಮಾಡಬಾರ್ದು ಮಾಡಿ ಈ ಹೊಳೆಯಲ್ಲಿ ಹಳ್ಳದಲ್ಲಿ ಈಜಲಾಡುವ ಟೈಮಿಗೆ ದಮ್ಮು ಬರ್ತಾ ಇದೆ. ಈ ದಡಕ್ಕೂ ಹೋಗೋಕ್ಕಾಗಲ್ಲ, ಆ ದಡಕ್ಕೂ ಹೋಗೋಕ್ಕಾಗಲ್ಲ, ಎಲ್ಲಿ ಮುಳುಗಿ ಹೋಗ್ತೇವನಂತ ಒಂದು ಪರಿಸ್ಥಿತಿಗೆ ಬಂದು ನಿಂತಂಗ ಆಗಿದೆ ನಮ್ಮ ಪರಿಸ್ಥಿತಿ. ಅದಕ್ಕೆ ತಾವೆಲ್ಲರೂ ಈ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಒಳ್ಳೆಯ ಮಾಹಿತಿ ಸಿಗುವಂಥ ಸಾಧ್ಯತೆ, ನಾವು ಒಳ್ಳೆಯ ಮಾಹಿತಿ ಕೊಡ್ತೀನಿ. ಯೂಟ್ಯೂಬ್ ಚಾನಲ್ದಲ್ಲಿ ಮಾಡುವಂಥ ವಿಶೇಷತೆ ಏನೆಂದರೆ ಒಂದೇ ಕಂಟೆಂಟ್ ಇರಬೇಕು, ಒಂದೇ ರೀತಿ ಬೇರೆ ಬೇರೆ ಮಿಕ್ಸ್ ಇರಬಾರ್ದು. ಹಾಗೆ ಯಾರೇನೇ ಹೇಳಿ ಈ ಕಿವಿಲೆ ಕೇಳಬೇಕು, ಈ ಕಿವಿಲೆ ಬಿಡಬೇಕು. ನಾವು ಮಾಡುವ ಗುರಿ ಒಂದೇ ಛಲ ಇರಬೇಕು. ಒಳ್ಳೆಯ ಮಾಹಿತಿ ಕೊಡಬೇಕು, ಒಳ್ಳೆಯ ಕಂಟೆಂಟ್ ಕೊಡಬೇಕು, ಒಳ್ಳೆಯದನ್ನೇ ನಾವು ಇದರಲ್ಲಿ ಬಯಸಬೇಕು. ಒಂದಾನೊಂದಿನ ಜಯ ಇದ್ದಿದೆ, 100% ಜಯ ಇರುತ್ತದೆ. ಅದರಿಂದ ನಾವೇನು ಕರೋಡಪತಿ ಆಗೋದು, ಕೋಟ್ಯಾಧಿಪತಿ ಏನು ಬೇಡ. ಸುಮ್ಮನೆ ಏನೋ ಒಂದು ಈ ಯೂಟ್ಯೂಬ್ದಲ್ಲಿ ಬೆಳೆಯುವಂಥ ಸಾಧನೆ ಮಾಡುವಂಥ ನಮ್ಮದೊಂದು ಕೆಲಸ. ಒಳ್ಳೆಯ ಮನಸ್ಸು ಶಾಂತಿಯಿಂದ ಮಾಡಬೇಕು. ಇನ್ನೊಬ್ಬರಿಗೆ ಅವ್ರು ಬೆಳೀತಾ ಇದ್ದಾರೆ, ನಾವು ಬೆಳೀಲಿಲ್ಲ, ನಮ್ದು ಆಗ್ತಾ ಇಲ್ಲ, ಯೂಸ್ ಬರ್ತಾ ಇಲ್ಲ, ಹೆಂಗೆ ಯೂಸ್ ಬರ್ತಾವ, ಹೆಂಗೆ ಜನ ನೋಡಬೇಕು? ನಾವು ಚೆನ್ನಾಗಿ ಒಳ್ಳೆ ಕಂಟೆಂಟ್ ಕೊಟ್ಟರೆ ಜನ ನೋಡುವಂಥ ಸಾಧ್ಯತೆ ಇರುತ್ತದೆ ಅದರಲ್ಲಿ. ಸುಮ್ಮನೆ ಹೆಂಗೆ ವಿಡಿಯೋ ಮಾಡಿದೆ ಹೆಂಗೆ ಬಿಟ್ಟೆ ಅಂದರೆ ಆಗೋದಿಲ್ಲ. ನೋಡಿ, ಈ ನಮ್ಮ ಯೂಟ್ಯೂಬ್ ಚಾನಲ್ದಲ್ಲಿ ಹೋಗಿ ನೋಡಿ, ಯಾವ ರೀತಿ ಇಡುವೆ ಬಿಟ್ಟಿದ್ದೆವು, ಹೆಂಗೆ ಹೋಗಿ ನೋಡ್ಕೊಳ್ಳಿ, ಕಲ್ಕೊಳ್ಳಿ. 1 2 3 ಇಡುವೆ ನೋಡಿ, ಟೈಮ್ ಸಿಕ್ಕಾಗೆ ಇಡುವೆ ನೋಡಿ ಯಾವ ರೀತಿ ಮಾಡಿದ್ದಾರ, ಹೆಂಗೆ ಮಾಡಿದ್ದಾರ, ಆ ರೀತಿ ನೋಡಿ ಒಂದು ಕಲ್ಕೊಂಡು ಮಾಡುವಂಥ ಸಾಧ್ಯತೆ. ನಮಗೆ ನಿಮ್ಮ ಸಪೋರ್ಟ, ನಿಮಗೆ ನನ್ನ ಸಪೋರ್ಟ.
ಒಬ್ರಿಗೊಬ್ಬರು ಸಪೋರ್ಟ್ ಇದರಲ್ಲಿ. ಎರಡು ಕೈ ಜೋಡಿಸಿದ್ದರೆ ಚಪ್ಪಾಳೆ, ಇಲ್ಲಾದರೆ ಇಲ್ಲ. ಹಾಗೆ ಇದನ್ನು ತಾವು ಈ ಯೂಟ್ಯೂಬ್ ಬಗ್ಗೆ ಮಾಹಿತಿ ನಾನು ಹೇಳಿದ್ದೀನಿ, ತಾವು ಕೇಳಿದ್ದೀರಿ, ಒಳ್ಳೆಯ ಮಾಹಿತಿ. ಮತ್ತು ಈಗ ಏನು ಮಾಡ್ತಾರಂದರೆ, ಒಬ್ಬೊಬ್ಬರು ಒಂದೊಂದು ಅವರ್, ಎರಡೆರಡು ಅವರ್ ಲೈವ್ ಚಾಲು ಮಾಡ್ಕೊಂಡು ಕೂತ್ಬಿಡ್ತಾರೆ. ಅದರದಿಂದ ಆಗುವ ಏನು ಪ್ರಯೋಜನ? ಓಕೆ, ಬರ್ತಾ ಇರ್ತಾವ, ಏನಂದರೆ ವಾಚ್ ಟೈಮ್ ಆಗ್ತದ. ಒಂದೊಂದು ಸಾರಿ ಆಗೋದಿಲ್ಲ, ಒಂದೊಂದು ಸಾರಿ ಆಗ್ತದೆ. ಪ್ರತಿ ಸೆಕೆಂಡಿಗೂ ಕಮಿಟ್ ಬರಬೇಕು ಲೈವ್ದಲ್ಲಿ. ಪ್ರತಿ ಸೆಕೆಂಡಿಗೂ ಕಮಿಟ್ ಬಂದರೆ ಆವಾಗೇ ನಮಗೆ ಸ್ವಲ್ಪ ವಾಚ್ ಟೈಮ ಹೆಲ್ಪ್ ಆಗ್ತದೆ. ಯಾರೂ ಇಲ್ಲಾರ್ದೆ, ಬರಲಾರ್ದೆ, ಕಮಿಟ್ ಬರಲಾರ್ದೆ ನಾವು ಲೈವ್ ಹಚ್ಕೊಂಡು ಕೂತ್ರೆ ಏನೂ ಪ್ರಯೋಜನ ಆಗಲ್ಲ. ಅದೇ ಟೈಮ್ ವೇಸ್ಟ್ ಮಾಡದೆ ನಾವು ಒಂದು 5 ನಿಮಿಷ, 3 ನಿಮಿಷದ ವಿಡಿಯೋ ಮಾಡಿ, ಚೆನ್ನಾಗಿ ಕಂಟೆಂಟ್ ಕೊಟ್ಟು, ಒಳ್ಳೆಯ ಮಾಹಿತಿ ಕೊಟ್ಟು, ಒಂದು ವಿಡಿಯೋ ಮಾಡಿ ನಾವು ಡೌನ್ಲೋಡ್ ಅಪ್ಲೋಡ್ ಮಾಡಿದ್ದರೆ ಅದನ್ನೇ ಏನಾದರೂ ರಿಕಮೆಂಡ್ ಆಗಿ ಒಳ್ಳೆ ಚೆನ್ನಾಗಿ ಓಡುವಂಥ ಸಾಧ್ಯತೆ ಇದ್ದರೆ ಓಡ್ತಂದರೆ ಅದರಲ್ಲಿ ನಮಗೆ ವಾಚ್ ಟೈಮ್ ಎಷ್ಟಾದರೂ ಸಿಗುವಂಥ ಸಾಧ್ಯತೆ ಇರುತ್ತದ. ನಾನು ಅದನ್ನೇ ಮಾಡಿದ್ದು. ಲೈವ್ ಮಾಡಿ ಪರವಾಗಿಲ್ಲ, ಒಂದು ಅರ್ಧ ಗಂಟೆ ನೋಡೋಣ, ಚೆನ್ನಾಗಿ ಓಡ್ತಾ ಇದ್ದರೆ ಒಂದು ಅರ್ಧ ಗಂಟೆ ಲೈವ್ ಮಾಡಿ ಪರವಾಗಿಲ್ಲ, ಮಾಡಿಕೊಂಡು ಅದನ್ನು ನಮಗೆ ಒಬ್ರಿಗೊಬ್ಬರಿಗೆ ಪರಿಚಯ ಆಗ್ತದೆ, ಹೆಲ್ಪ್ ಆಗ್ತದೆ. ಹೀಗೆ ಎಲ್ಲೇ ಒಳ್ಳೆ ಒಳ್ಳೆ ಪ್ಲೇಸಿಗೆ ಹೋಗಿ ಯಾವಾಗ ಟೈಮ್ ಸಿಕ್ಕಾಗ ಚೆನ್ನಾಗಿ ಎಡಿಟಿಂಗ್ ಮಾಡಿ. ಒಂದು ಎಡಿಟಿಂಗ್ ಮಾಡುವಂಥ ಮುಖ್ಯ, ಇನ್ನೊಂದು ತಂಬ್ಲೈನ್ ಮಾಡೋದು ಮುಖ್ಯ. ತಂಬ್ಲೈನ್ ಒಳ್ಳೆ ಚೆನ್ನಾಗಿ ತಂಬ್ಲೈನ್ ಮಾಡಿದ್ದರೆ ಅದಕ್ಕೆ ಹ್ಯಾಂಡ್ ರೈಟಿಂಗ್ ಮುಖ್ಯ. ಎಲ್ಲವನ್ನು ನಾವು ಪರ್ಫೆಕ್ಟಾಗಿ ಮಾಡಿದ ಹಾಗೆ ವಿಡಿಯೋ ಓಪನ್ ಮಾಡಿ ನೋಡಿದ ಮೇಲೆ ಅವ್ರಿಗೆ ಇನ್ನೂ ನೋಡುವಂಥ ಮನಸ್ಸಿರಬೇಕು. ಹಾಗೆ ಮನಸ್ಸಿದ್ದರೆ ಅವರು ನೋಡುತ್ತಾರೆ. ಅವರನ್ನು ಎಲ್ಲರೂ ನೋಡಿ ಒಬ್ರಿಗೊಬ್ಬರು ಸಪೋರ್ಟ್ ಆಗ್ತದೆ. ಒಬ್ಬರು ನೋಡೋದ್ರಿಂದ 10 ಜನಕ್ಕೆ ಶೇರ್ ಆಗ್ತದೆ. ತಾವೆಲ್ಲರೂ ನೋಡುವಂಥ ಒಂದು ಸಾಧನೆ ಮಾಡಿ, ಒಬ್ರಿಗೊಬ್ಬರು ಸಪೋರ್ಟ್ ಮಾಡಿ. ಅಯ್ಯೋ ಅವರು ಬೆಳೆದ್ರು ಇವರು ಬೆಳೆದ್ರು ಅದು ನಮಗೆ ಬೇಕಾಗಿಲ್ಲ. ನಮ್ಮದೇನು ಒಂದೇ ಗುರಿ, ನಾವು ಯೂಟ್ಯೂಬ್ ಮಾಡಬೇಕಾ, ಯೂಟ್ಯೂಬ್ ಮಾಡೋದು, ವಿಡಿಯೋ ಅಪ್ಲೋಡ್ ಮಾಡ್ಬೇಕಾ, ಚೆನ್ನಾಗಿ ಫೇಸ್ ಜನರಿಗೆ ಒಪ್ಪುವಂಥ ಒಂದು ಫೇಸು, ಒಳ್ಳೆಯ ಒಂದು ಮಾಹಿತಿ ಯೂಟ್ಯೂಬ್ ಬಗ್ಗೆ. ಇದರಲ್ಲಿ ಮಾಹಿತಿ ಏನು ಬೇಕಂದರೆ ಬೇರೆದವ್ರದ್ದು ಯಾರ್ದು ವಯಸ್ಸಿರಬಾರ್ದು, ಬೇರೆದವ್ರದ್ದು ಫೋಟೋ ಇರಬಾರ್ದು. ನಮ್ಮ ಫೋಟೋ, ನಮ್ಮ ವಯಸ್ಸು, ನಮ್ಮ ಚೇರ ಇದ್ದರೆ ಒಳ್ಳೆಯ ವಿಡಿಯೋ ರಿಕಮೆಂಡ್ ಆಗ್ತದೆ. ಬೇರೆಯವ್ರದ್ದಿದ್ದರೆ ಅದರಲ್ಲಿ ಕಾಪಿ ರೇಟಿಂಗ್ ಬರ್ತದೆ. ಮತ್ತು ನಾವು ಇದನ್ನೇ ವಿಡಿಯೋ ಬಿಟ್ಟಿದ್ದೆ ಇನ್ನೊಂದು ಸಾರಿ ಇನ್ನೊಂದು ಸಾರಿ ಬಿಟ್ಟರೆ ರೀಯೂಸ್ ಕಂಟೆಂಟ್ ಆಗ್ತದೆ. ಹಾಗೆ ತಾವು ಮಾಡುವಂಥ ಸಾಧನೆ ಒಂದೇ ಗುರಿ ಇರಬೇಕು. ಒಳ್ಳೆ ಮಾಹಿತಿ ಒಳ್ಳೆ ಚೆನ್ನಾಗಿ ಮಾಡಿ, ಒಳ್ಳೆಯ ಒಂದು ಯೂಟ್ಯೂಬ್ದಲ್ಲಿ ಬೆಳೆಯುವಂಥ ಸಾಧನೆ ಮಾಡಿ, ಮಾಡಿದ್ದರೆ ತಮಗೆ ಒಳ್ಳೆಯದು. Thank you, bye.